Dear friends, welcome to my channel ಬದುಕಿನ ಭರವಸೆಗಳು. ಶರಣ ಮಾದಾರ ಚೆನ್ನಯ್ಯನವರ ಪರಿಚಯ, ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಮೊದಲಿಗೆ ಮಾದಾರ ಚೆನ್ನಯ್ಯನವರ ಪರಿಚಯ. ಮೂಲತಃ ಶಿವಮೊಗ್ಗದ ಬಳ್ಳಿಗಾವೆ ಎಂಬ ಊರಿನವರು. ಅಲ್ಲಿ ರಾಜಕೀಯ ವಿಪ್ಲವ ನಡೆದ ನಂತರ ತಮಿಳುನಾಡಿನ ಕಂಚೀಪುರಕ್ಕೆ ಹೋಗಿ ನೆಲೆಸಿದ್ದರು. ತಮಿಳುನಾಡಿನ ಕಂಚಿ ಪಟ್ಟಣವು ಚೋಳರ ರಾಜಧಾನಿಯಾಗಿ ಮೆರೆದ ಪಟ್ಟಣ. ಕರಿಕಾಲ ಚೋಳನ ಕಾಲದಲ್ಲಿ ಮಾದಾರ ಚೆನ್ನಯ್ಯ ಶರಣರು ಲಾಯದ ಕುದುರೆಗಳಿಗೆ ಹುಲ್ಲು ಕೊಯ್ದು ತಂದು ಹಾಕುವ ಕಾಯಕ ಮಾಡಿಕೊಂಡು ಅರಮನೆಯಲ್ಲಿದ್ದರು. ಮಾದಾರ ಚೆನ್ನಯ್ಯ ಶರಣರು ಬಸವಾದಿ ಶರಣರಿಗೆ ಹಿರಿಯರಾಗಿ ಕಾಣುತ್ತಾರೆ. ಅವರು ಶಿವಭಕ್ತಿಯಲ್ಲೂ ಪರಮನೇ ಆಗಿದ್ದರು. ಆದುದರಿಂದಲೇ ಬಸವಣ್ಣನವರು ಚೆನ್ನಯ್ಯನವರನ್ನು ಅತ್ಯಂತ ಭಕ್ತಿಯಿಂದ ಸ್ಮರಿಸಿರುವುದುಂಟು. ಕರಿಕಾಲನು ಮಹಾಶಿವಭಕ್ತ. ದಿನನಿತ್ಯವೂ ತನ್ನ ರಾಜ್ಯಾಡಳಿತದ ಕಾರ್ಯದ ನಡುವೆಯೂ ಶಿವಮಂದಿರಕ್ಕೆ ಹೋಗಿ ಶಿವನ ಆರಾಧನೆ ಮಾಡಿ ನೈವೇದ್ಯ ಅರ್ಪಿಸಿ ಬರುತ್ತಿದ್ದನು. ಮಾದಾರ ಚೆನ್ನಯ್ಯನು ಗುಪ್ತ ಶಿವಭಕ್ತ. ತನಗಿದ್ದ ಗುಡಿಸಲಿನಲ್ಲಿಯೇ ಶಿವಲಿಂಗವನ್ನಿಟ್ಟುಕೊಂಡು ಶಿವಭಕ್ತಿಯ ಅನುಸಂಧಾನದಲ್ಲಿ ತೊಡಗಿದ್ದನು. ಕರಿಕಾಲ ಚೋಳನು ದೇವರಿಗೆ ಪಂಚ ಪಕ್ವಾನ್ನಗಳ ನೈವೇದ್ಯ ಅರ್ಪಿಸಿದರೆ ಆರ್ಥಿಕವಾಗಿ ಬಡವರಾಗಿದ್ದ ಶಿವಭಕ್ತಿ ಶ್ರೀಮಂತ ಚೆನ್ನಯ್ಯ ಲಿಂಗ್ ಚೆನ್ನಯ್ಯ ಲಿಂಗಕ್ಕೆ ಅಂಬಲಿಯನ್ನೇ ಅರ್ಪಿಸುತ್ತಿದ್ದನು. ಒಂದು ದಿನ ಶಿವನು ಚೆನ್ನಯ್ಯನ ಶಿವಭಕ್ತಿಯನ್ನು ಲೋಕಕ್ಕೆ ತಿಳಿಯಪಡಿಸಲೆಂದು ಜಂಗಮ ರೂಪದಲ್ಲಿ ಭುವಿಗೆ ಬಂದನು. ಕರಿಕಾಲ ಚೋಳನು ಶಿವರೂಪಿಯಾದ ಜಂಗಮನಿಗೆ ಆದರಾತಿಥ್ಯ ಮಾಡಿ ಪಂಚ ಪಕ್ವಾನ್ನದ ಪ್ರಸಾದ ಅರ್ಪಿಸಿದನು. ಶಿವರೂಪಿ ಜಂಗಮನು, ನಾನು ಚೆನ್ನಯ್ಯನ ಮನೆಯಲ್ಲಿ ರುಚಿಯಾದ ಅಂಬಲಿ ಸವಿದು ಬಂದೆ, ಈಗ ಉಣಲೊಲ್ಲೆನು ಎಂದು ನುಡಿದನು. ಈಗ ಚೆನ್ನಯ್ಯನ ಶಿವಭಕ್ತಿ ಜಂಗಮ ಭಕ್ತಿಯ ಸುಳುಹು ಅರಸನಿಗೆ ಹತ್ತಿದಂತಾಯಿತು. ಸ್ವತಃ ಅರಸನೇ ಚೆನ್ನಯ್ಯನ ಗುಡಿಸಲಿಗೆ ಹೋಗಿ ಅವನೊಂದಿಗೆ ಶಿವಾರ್ಚನೆ ಅರ್ಪಣೆಯಲ್ಲಿ ಪಾಲ್ಗೊಂಡು ಆನಂದಗೊಂಡನು. ಇಂತಹ ಮಹಾಶಿವಭಕ್ತ ಮಾದಾರ ಚೆನ್ನಯ್ಯರ ತತ್ವಭರಿತವಾದ ಹತ್ತು ವಚನಗಳು ಮಾತ್ರ ನಮಗೆ ಸಿಕ್ಕುತ್ತವೆ. ನಿಜಾತ್ಮ ರಾಮ ಎನ್ನುವುದು ಅವರ ಅಂಕಿತನಾಮ. ವಚನ: ಸ್ಥೂಲ ಸೂಕ್ಷ್ಮ ಕಾರಣವೆಂಬ ಮೂರು ಕಂಬವ ನೆಟ್ಟು ಆಗು ಚೇಗು ಎಂಬ ದಡಿಗೋಲಿನಲ್ಲಿ. ಸ್ಥೂಲ ಸೂಕ್ಷ್ಮ ಕಾರಣವೆಂಬ ಮೂರು ಕಂಬವ ನೆಟ್ಟು ಆಗು ಚೇಗು ಎಂಬ ದಡಿಗೋಲಿನಲ್ಲಿ ಅಗಡದ ಎಮ್ಮೆಯ ಚರ್ಮವ ತೆಗೆದು ಅಗಡದ ಎಮ್ಮೆಯ ಚರ್ಮವ ತೆಗೆದು ಉಭಯ ನಾಮವೆಂಬ ನಾರಿನಲ್ಲಿ ತಿತ್ತಿಯ ನೊಪ್ಪವ ಮಾಡಿ ಉಭಯ ನಾಮವೆಂಬ ನಾರಿನಲ್ಲಿ ತಿತ್ತಿಯ ನೊಪ್ಪವ ಮಾಡಿ ಭಾವವೆಂಬ ತಿಗುಡಿನಲ್ಲಿ ಸರ್ವಸಾರವೆಂಬ ಖಾರದ ನೀರ ಹೊಯ್ದು ಭಾವವೆಂಬ ತಿಗುಡಿನಲ್ಲಿ ಸರ್ವಸಾರವೆಂಬ ಖಾರದ ನೀರ ಹೊಯ್ದು ಅಟ್ಟೆಯ ದುರ್ಗುಣ ಕೆಟ್ಟು ಮೆಟ್ಟಡಿಯವರೆಗೆ ಮುಟ್ಟಿಸ ಬಂದೆ. ಅಟ್ಟೆಯ ದುರ್ಗುಣ ಕೆಟ್ಟು ಮೆಟ್ಟಡಿಯವರೆಗೆ ಮುಟ್ಟಿಸ ಬಂದೆ. ಮೆಟ್ಟಡಿಯ ತಪ್ಪಲ ಕಾಯದೆ ಮೆಟ್ಟಡಿಯ ಬಟ್ಟೆಯ ನೋಡಿಕೊಳ್ಳಿ. ಮೆಟ್ಟಡಿಯ ತಪ್ಪಲ ಕಾಯದೆ ಮೆಟ್ಟಡಿಯ ಬಟ್ಟೆಯ ನೋಡಿಕೊಳ್ಳಿ. ಕೈ ಉಳಿ ಕತ್ತಿ ಅಡೆಗುಂಟಕ್ಕಡಿಯಾಗಬೇಡ ಅರಿ ನಿಜಾತ್ಮ ರಾಮ ರಾಮನ. ಕೈ ಉಳಿ ಕತ್ತಿ ಅಡೆಗುಂಟಕ್ಕಡಿಯಾಗಬೇಡ ಅರಿ ನಿಜಾತ್ಮ ರಾಮ ರಾಮನ. ಅರ್ಥ ಹೀಗಿದೆ. ಇಲ್ಲಿ ಮಾದಾರ ಚೆನ್ನಯ್ಯನವರು ತಮ್ಮ ಕಾಯಕವಾದ ಚಪ್ಪಲಿ ಹೊಲೆಯುವ ಕ್ರಿಯೆಯನ್ನು ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ಹೇಳುತ್ತಿದ್ದಾರೆ. ಸಾಮಾನ್ಯವಾಗಿ ಚರ್ಮದ ಚಪ್ಪಲಿಯನ್ನು ಅಥವಾ ಮೆಟ್ಟನ್ನು ಹೊಲಿಯಬೇಕಾದರೆ ಮೊದಲು ಚರ್ಮವನ್ನು ತೆಗೆದುಕೊಳ್ಳಬೇಕು, ನಂತರ ಅದನ್ನು ಹದ ಮಾಡಬೇಕು, ಅನಂತರ ಅದಕ್ಕೆ ನಿರ್ದಿಷ್ಟವಾದ ರಾಸಾಯನಿಕ ನೀರನ್ನು ಹಾಕಿ ಅಥವಾ ಅದರಲ್ಲಿ ಅದ್ದಿ ಆ ಚರ್ಮದ ವಾಸನೆಯನ್ನು ಹೋಗಲಾಡಿಸಬೇಕು. ಕೊನೆಗೆ ಅದನ್ನು ನಮಗೆ ಬೇಕಾದ ಆಕಾರದಲ್ಲಿ ಹೊಲಿಯಬೇಕು. ಆಗ ಮಾತ್ರ ಅದು ಸಿದ್ಧಗೊಂಡ ಚಪ್ಪಲಿಯಾಗುತ್ತದೆ. ಇಲ್ಲಿ ಮಾದಾರ ಚೆನ್ನಯ್ಯನವರು ಸ್ಥೂಲ, ಸೂಕ್ಷ್ಮ, ಕಾರಣ ಎನ್ನುವಂತಹ ಮೂರು ಕಂಬವನ್ನು ನೆಡುವ ಬಗ್ಗೆ ಮೊದಲ ಸಾಲಿನಲ್ಲಿ ಹೇಳ್ತಾರೆ. ಇವು ಮೂರು ಶರೀರದ ಪ್ರಕಾರಗಳು. ಸ್ಥೂಲವೆಂಬುದು ಮಣ್ಣಿನಿಂದ, ಶಕ್ತಿಯಿಂದ ಮಾಡಲ್ಪಟ್ಟ ಕಣ್ಣಿಗೆ ಕಾಣುವ ಶರೀರ. ಸೂಕ್ಷ್ಮವೆಂಬುದು ಆ ಶರೀರದಲ್ಲಿರುವ ವಾಯು ಉಷ್ಣದ ಅಂಶ. ಕಾರಣವೆಂಬುದು ಅದರಲ್ಲಿ ಇರುವ ಅಹಂಕಾರ ಮಮಕಾರಗಳ ಸಂಕೇತ. ಒಟ್ಟಾರೆ ಇವು ಮೂರೂ ಭೌತಿಕ ಶರೀರವನ್ನು ಸೂಚಿಸುತ್ತವೆ. ಇಂತಹ ಭೌತಿಕ ಶರೀರವೇ ಮೂರು ಕಂಬ ಎನ್ನುತ್ತಾರೆ ಚೆನ್ನಯ್ಯನವರು. ಇದನ್ನು ನೆಟ್ಟು ಅಗಡದ ಎಮ್ಮೆಯನ್ನು ಅಂದರೆ ಪೋಲಿ ಅಥವಾ ತುಂಟ ಎಮ್ಮೆಯನ್ನು ಅದರಲ್ಲಿ ಆ ಕಂಬದಲ್ಲಿ ನೇತು ಹಾಕಬೇಕು. ಇಲ್ಲಿ ಅಗಡದ ಎಮ್ಮೆ ಅಂದರೆ ನಮ್ಮಲ್ಲಿರುವ ಅಜ್ಞಾನದ ಸಂಕೇತ, ಅವಿವೇಕದ ಸಂಕೇತ ಅಂತ ಅರ್ಥೈಸಿಕೊಳ್ಳಬಹುದು. ಅನಂತರ ಅದನ್ನು ಆಗು ಚೇಗು ಅಂದರೆ ಲಾಭ ನಷ್ಟ ಎಂಬಂತಹ ದಡಿಕೋಲಿನಿಂದ, ದಡಿಕೋಲು ಅಂದರೆ ದಪ್ಪವಾದ ಕೋಲಿನಿಂದ ಆ ಎಮ್ಮೆಯ ಚರ್ಮವನ್ನು ಸುಲಿಯಬೇಕು, ತೆಗೆಯಬೇಕು. ನಂತರ ಆ ಚರ್ಮವನ್ನು ಉಭಯ ನಾಮವೆಂಬ ನಾರಿನಲ್ಲಿ ಅಂದರೆ ಇಹ ಪರ ಎನ್ನುವಂತಹ ದಾರದಲ್ಲಿ ಹೊಲೆದು ಕೂಡಿ ನಂತರ ಅದಕ್ಕೆ ಭಾವದ ತಿಗುಡಿನಲ್ಲಿ, ತಿಗುಡು ಅಂದರೆ ತೊಗಟೆ, ಒಂದು ಬಗೆಯ ಔಷಧೀಯ ಗುಣವುಳ್ಳ ಗಿಡ ಅಂತ ಹೇಳಬಹುದು. ಸರ್ವ ಅದಕ್ಕೆ ಭಾವದ ತಿಗುಡಿನಲ್ಲಿ ಸರ್ವಸಾರವೆಂಬ ಖಾರದ ನೀರನ್ನು ಹೊಯ್ದು ತುಂಬಿಸಬೇಕು. ಇದು ಒಂದು ಕಡೆ ಸುಲಿದ ಚರ್ಮವನ್ನು ಹೊಲಿದು ಅದರಲ್ಲಿ ರಾಸಾಯನಿಕಯುಕ್ತವಾದ ನೀರನ್ನು ತುಂಬಿ ನೇತು ಹಾಕಿ ಅದನ್ನು ಹದ ಮಾಡುವ ವಿಧಾನವನ್ನು ಸಂಕೇತಿಸುತ್ತದೆ. ಮತ್ತೊಂದು ಕಡೆ ನಮ್ಮಲ್ಲಿರುವ ಅಜ್ಞಾನವನ್ನು, ಅವಿವೇಕವನ್ನು ತೆಗೆದು ಒಳ್ಳೆಯ ಭಾವವನ್ನು, ಸರ್ವಸಾರವನ್ನು ಅಳವಡಿಸಿಕೊಳ್ಳುವುದನ್ನು ಸೂಚಿಸುತ್ತದೆ. ಈ ಎಲ್ಲ ಕ್ರಿಯೆ ಮುಗಿದ ಮೇಲೆ ಅಟ್ಟೆಯ ಅಂದರೆ ಆ ಚರ್ಮದ ದುರ್ಗುಣವೆಲ್ಲ ಅದರ ವಾಸನೆಯೆಲ್ಲ ಹಾಗೂ ಇನ್ನಿತರ ದೋಷಗಳೆಲ್ಲ ಅಳಿದು ಹೋಗುತ್ತವೆ. ಇಲ್ಲಿ ಅಟ್ಟೆ ಎಂಬುದಕ್ಕೆ ನಮ್ಮ ಶರೀರ, ಮುಂಡ ಎಂಬ ಅರ್ಥವೂ ಇದೆ. ಅಂದರೆ ಅಜ್ಞಾನ ಒಳಿದ ಮೇಲೆ ನಮ್ಮ ಶರೀರ ಕೂಡ ಪರಿಶುದ್ಧವಾಗುವುದನ್ನು ಇದು ಸೂಚಿಸುತ್ತದೆ. ಮುಂದೆ ಮಾದಾರ ಚೆನ್ನಯ್ಯನವರು ಹೀಗೆ ನಾನು ಚಪ್ಪಲಿಯನ್ನು ಸಿದ್ಧಪಡಿಸಿ ಯಾರು ಕೊಳ್ಳುತ್ತಾರೋ, ಯಾರು ಉಪಯೋಗಿಸುತ್ತಾರೋ ಅವರಿಗೆ ಮುಟ್ಟಿಸಲು ಬಂದಿದ್ದೇನೆ, ಕೊಡಲು ಬಂದಿದ್ದೇನೆ. ಇದನ್ನು ನೀವು ಮೆಟ್ಟುಕೊಂಡು ದಾರಿಯಲ್ಲಿ ಎಚ್ಚರಿಕೆಯಿಂದ ನಡೆಯಿರಿ ಅಂತ ಹೇಳ್ತಾರೆ. ಮತ್ತೆ ಇದರಲ್ಲಿ ಯಾವುದೇ ತಪ್ಪಲ ಕಾಯದೆ, ಅಂದರೆ ತಪ್ಪುಗಳನ್ನು ಎಣಿಸದೆ, ಮೀನಮೇಷ ಮಾಡದೆ ಮುಂದೆ ಸಾಗಿರಿ ಎನ್ನುತ್ತಾರೆ. ಇಲ್ಲಿ ಮೆಟ್ಟಡಿಯ ಬಟ್ಟೆ ಎನ್ನುವುದು ನಾವು ತುಳಿದು ನಡೆಯಬೇಕಾದ ದಾರಿಯನ್ನು ಸೂಚಿಸುತ್ತದೆ. ಹಾಗೆಯೇ ಎಲ್ಲ ವಿಕಾರ, ಅಜ್ಞಾನ, ಅವಿವೇಕಗಳನ್ನು ಕಳೆದುಕೊಂಡು ನಾವು ಸಾಗಬೇಕಾದ ಆಧ್ಯಾತ್ಮದ ದಾರಿಯನ್ನು ಕೂಡ ಈ ವಚನ ಸೂಚಿಸುತ್ತದೆ. ಇಲ್ಲಿನ ಕೊನೆಯ ಎರಡು ಸಾಲುಗಳು ಅವರ ಅಂಕಿತನಾಮವಾಗಿದ್ದು ಪ್ರತಿ ವಚನದಲ್ಲೂ ಪುನರಾವರ್ತನೆಯಾಗುತ್ತವೆ. ಕೈಯುಳಿ, ಕತ್ತಿ ಅಡೆಗುಂಟ ಅಕ್ಕಡಿಯಾಗಬೇಡ, ಇವೆಲ್ಲ ಚಪ್ಪಲಿ ಹೊಲೆಯುವ ಉಪಕರಣ ಅಥವಾ ಸಾಧನಗಳು. ಇಷ್ಟಕ್ಕೆ ನೀನು ಸೀಮಿತವಾಗಬೇಡ, ಅದರಲ್ಲಿ ನಿಜವಾದ ಆತ್ಮರಾಮನನ್ನು ಕಾಣು, ಅರಿ ಎನ್ನುತ್ತಾರೆ ಮಾದಾರ ಚೆನ್ನಯ್ಯನವರು. ಶರಣು ಶರಣಾರ್ಥಿ.